ನಮಸ್ತೆ ಫ್ರೆಂಡ್ಸ್, ಕನ್ನಡತಿ ಅಡುಗೆಗಳು ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇಳೆ ಪರಾಟ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೇಗಪ್ಪ ಇದು ಬೇಳೆ ಪರಾಟ, ಇದೇನಿದು ಹೊಸದಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಫ್ರೆಂಡ್ಸ್, ರಾತ್ರಿ ಮಾಡಿರೋ ಸಾರು ಉಳಿದಿರುತ್ತಲ್ಲ, ಅದು ಗಟ್ಟಿಯಾಗಿರುತ್ತೆ, ಅದನ್ನು ಬಿಸಾಡೋಕ್ಕೂ ಆಗಲ್ಲ, ಚೆನ್ನಾಗಿರುತ್ತೆ, ಬಿಸಾಡೋಕ್ಕಾಗಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಆ ಬೇಳೆ ಗಟ್ಟಿಯಾಗಿರೋ ಬೇಳೆ ಸಾರಿದೆ. ನಾನು ಬೇಳೆ ಸಾರು ತೊಗೊಂಡಿದ್ದೀನಿ. 1.5 ಬಟ್ಲಷ್ಟು ಗೋಧಿ ಹಿಟ್ಟು, 2 ಹಸಿಮೆಣಸು, 1 ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಸ್ವಲ್ಪ ಪಾಲಕ್ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ಇಷ್ಟಿದ್ರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಹಿಟ್ಟು ಕಲಸಿದ್ದು ರೆಡಿಯಾಗಿದೆ. ಬೇಳೆ ಪರಾಟ ರೆಡಿಯಾಗಿದೆ ನೋಡಿ. ನಾವು ಇದನ್ನು ಮೊಸರು ಜೊತೆಗೆ, ಚಟ್ನಿ ಜೊತೆಗೆ ತಿನ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ನಾವು ಕಳಿಸ್ಬೋದು. ಬೇಳೆ ಪರಾಟ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅನ್ನೋದನ್ನು ನೀವು ಟ್ರೈ ಮಾಡಿ, ಕಾಮೆಂಟ್ ಮಾಡಿ. Thank you.